ಕ್ರಿಕೆಟ್ ಜಗತ್ತಿನ ಕಲರ್ಫುಲ್ ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ಕೆಲ ದಿನಗಳಷ್ಟೇ ಬಾಕಿ ಇದೆ. ಐಪಿಎಲ್ ಹಬ್ಬಕ್ಕಾಗಿ ಕ್ರಿಕೆಟ್ ಪ್ರೇಮಿಗಳು ಚಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಟ್ರೋಫಿ ಗೆಲುವಿಗಾಗಿ ಎಲ್ಲಾ ತಂಡಗಳು ಸ್ಟೇಡಿಯಂನಲ್ಲಿ ಬೆವರಿಳಿಸ್ತಿವೆ. ಪುರುಸೊತ್ತು ಇಲ್ಲದಂತೆ ಆಟಗಾರರು ಸಖತ್ತಾಗಿ ಕಸರತ್ತು ಮಾಡ್ತಿದ್ದಾರೆ. ಆರ್‌ಸಿಬಿ ಟೀಮ್ ಅಂತೂ ಈ ಬಾರಿ ಟ್ರೋಫಿ ಗೆದ್ದುಕೊಂಡೇ ಮನೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದೆ. ಹದಿನೇಳು ವರ್ಷಗಳ ಕನಸು ನನಸು ಮಾಡಿಕೊಳ್ಳೋದಕ್ಕೆ ಸರ್ವ ರೀತಿಯಲ್ಲೂ ಸಜ್ಜಾಗ್ತಿದೆ. ಹೊಸ ಕ್ಯಾಪ್ಟನ್, ಹೊಸ ಪ್ಲೇಯರ್ಸ್, ಹೊಸ ಜೋಶ್ನೊಂದಿಗೆ ಆರ್‌ಸಿಬಿ ಆಟಗಾರರು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಆರ್ಸಿಬಿಯ star cricketer, run machine Viratkohli ತಂಡ ಸೇರಿದ ಮೇಲೆ ಆಟಗಾರರ ಹುಮ್ಮಸ್ಸು ಹೆಚ್ಚಾಗಿದೆ. ಒಂದು ಶಕ್ತಿಯೇ ನಮ್ಮೊಂದಿಗಿದೆ ಅನ್ನೋ ಫೀಲ್ ಆಗ್ತಿದೆ. ಕಳೆದ ಹದಿನೇಳು ಸೀಸನ್ನಿಂದಲೂ ಆರ್ಸಿಬಿಗೆ ಯಾವುದೇ ಕೊರತೆ ಇಲ್ಲ. ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲದರಲ್ಲೂ ಬೇರೆ ತಂಡಗಳಿಗಿಂತ ಒಂದು ತೂಕ ಜಾಸ್ತಿನೇ ಇದೆ. ಆದರೆ ಕೊರತೆ ಕಾಡ್ತಿರೋದು ಐಪಿಎಲ್ ಟ್ರೋಫಿ. viratkohli team ಇಂಡಿಯಾದಲ್ಲಿ World Cup, T twenty World Cup, Champion Trophy ಸೇರಿದಂತೆ ಎಲ್ಲಾ ರೀತಿಯ ಟ್ರೋಫಿಗಳನ್ನ ಗೆದ್ದಿದ್ದಾರೆ. ಅಭಿಮಾನಿಗಳಿಗೆ ನೋವಿನ ಸಂಗತಿ ಏನಂದ್ರೆ ಹದಿನೇಳು ವರ್ಷದಿಂದ viratkohli R C B ತಂಡದಲ್ಲೇ ಆಟ ಆಡ್ತಿದ್ದಾರೆ. ತಂಡದ ಗೆಲುವಿಗಾಗಿ ಎಲ್ಲಾ ರೀತಿಯಲ್ಲೂ ಎಫರ್ಟ್ ಹಾಕ್ತಿದ್ದಾರೆ. ಇದುವರೆಗೂ ಆರ್‌ಸಿಬಿ ಒಂದೇ ಒಂದು ಐಪಿಎಲ್ ಟ್ರೋಫಿ ಗೆಲ್ಲೋಕೆ ಸಾಧ್ಯವಾಗಿಲ್ಲ. ಕೋಟ್ಯಾಂತರ ಅಭಿಮಾನಿಗಳ ಕನಸು ನನಸಾಗಿಲ್ಲ. ಹದಿನೇಳು ವರ್ಷದ ಕನಸಿನ ಕನವರಿಕೆಗೆ ಈ ಬಾರಿ ಬ್ರೇಕ್ ಹಾಕೋಕೆ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಬಾಯ್ಸ್ ರೆಡಿಯಾಗಿದ್ದಾರೆ. ಈ ಬಾರಿ R C B I P L trophy ಎತ್ತಿ ಹಿಡಿಯೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದರಲ್ಲಿ ಅಭಿಮಾನಿಗಳಿಗೆ ಯಾವುದೇ ಡೌಟ್ ಬೇಡ. ಯಾಕಂದ್ರೆ ಈ ಬಾರಿ ನಡೀತಿರೋದು ಐಪಿಎಲ್ನ ಹದಿನೆಂಟನೇ ಸೀಸನ್. ಇನ್ನೊಂದು ಇಂಟ್ರೆಸ್ಟಿಂಗ್ ಮ್ಯಾಟರ್ ಏನಂದ್ರೆ viratkohli ಜರ್ಸಿ ನಂಬರ್ ಕೂಡ ಹದಿನೆಂಟು. ಎರಡು ಸೂಪರ್ ಆಗಿ ಮ್ಯಾಚ್ ಆಗಿದೆ. ಈ ಸೀಸನ್ ನಲ್ಲಿ ವಿರಾಟ್ ಕೊಹ್ಲಿನ ತಡೆಯೋಕಾಗಲಿ ಅಥವಾ ಕೊಹ್ಲಿ ಆಟಕ್ಕೆ ಬ್ರೇಕ್ ಹಾಕೋದಕ್ಕಾಗಲಿ ಯಾರಿಂದಲೂ ಸಾಧ್ಯವಿಲ್ಲ. viratkohli ಜೊತೆಗೆ ಉಳಿದ ಬ್ಯಾಟ್ಸ್ಮನ್ಗಳು ಸಾಥ್ ಕೊಟ್ರೆ ರನ್ ಪ್ರವಾಹ ಸೃಷ್ಟಿಯಾಗೋದು ಗ್ಯಾರಂಟಿ. ಬೌಲಿಂಗ್, ಫೀಲ್ಡಿಂಗ್ ಬೆಂಕಿಯಾಗಿ ಮಾಡಿದ್ರೆ ಮುಗೀತು. ಆರ್‌ಸಿಬಿ ಕಪ್ ಗೆಲ್ಲೋದು ಫಿಕ್ಸ್. ಹದಿನೇಳು ವರ್ಷದ ಟ್ರೋಫಿ ಕನಸು ಹದಿನೆಂಟನೇ ಸೀಸನ್ನಲ್ಲಿ ನನಸಾಗೋದು ಕೂಡ ಫಿಕ್ಸ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.